ನಮ್ಮಲ್ಲಿ ಎರಡು ಕ್ಯಾಟಗರಿಯ ಒಂದು ಯುವ ಜನತೆ ಇದೆ. ಅದರಲ್ಲಿ ನನ್ನನ್ನು ಸೇರಿಸಿ ನಾನು ಈ ಮಾತನ್ನು ಹೇಳ್ತಾ ಇರುವಂಥದ್ದು. ಒಂದು ಕ್ಯಾಟಗರಿಯ ಯುವ ಜನತೆ ಹೇಗಪ್ಪ ಅಂದರೆ, ಮಿಡಲ್ ಕ್ಲಾಸ್ನ ಒಂದು ಯುವ ಜನತೆ ಬಗ್ಗೆ ನಾನು ಹೇಳ್ತಾ ಇರುವಂಥದ್ದು. ಮಧ್ಯಮ ವರ್ಗದ ಒಂದು ಯುವ ಜನತೆ ಏನಿದೆ, ಸೊ ಅವ್ರ ಬಗ್ಗೆ ಹೇಳ್ತಾ ಇರುವಂಥದ್ದು. ಒಂದು ಕ್ಯಾಟಗರಿಯ ಯುವ ಜನತೆ ಹೇಗಪ್ಪ ಅಂದರೆ, ತಾವೇನು ಓದಿರ್ತಾರೆ, ಆ ಓದಿಗೆ ತಕ್ಕಂಥ ಒಂದು ಕೆಲಸ ಸಿಕ್ಕಿರುತ್ತೆ. ಆ ಕೆಲಸಕ್ಕೆ ತಕ್ಕಂಥ ಅವ್ರಿಗೊಂದು ಸಂಬಳ ಸಿಕ್ಕಿರುತ್ತೆ. ಆ ಸಂಬಳ ಹೇಗೆ ಅಂದರೆ, ಆ ತಿಂಗಳ ಖರ್ಚಿಗಷ್ಟೇ ಅವ್ರಿಗೆ ಸಾಕಾಗ್ತಾ ಇರುತ್ತೆ. ಬದಲಿಗೆ ಅವರಿಗೆ ಒಂದು ಸೇವಿಂಗ್ಸ್ ಅಂತ ಮಾಡೋಕ್ಕಾಗ್ತಾ ಇರಲ್ಲ. ಅವ್ರಿಗೆ ಏನು ಬೇಕೋ ಅದನ್ನ ತಗೊಳಕ್ಕಾಗ್ತಾ ಇರಲ್ಲ. ಮನೆಯಲ್ಲಿ ಇದ್ದಂಥ ಸಮಸ್ಯೆಗಳಿಗಷ್ಟೇ ಆ ಒಂದು ಹಣ ಸಾಕಾಗ್ತಾ ಇರುತ್ತೆ. ಅಂಥವ್ರು ಯೋಚನೆ ಮಾಡಕ್ ಶುರು ಮಾಡ್ತಾರೆ, ನಾನು ಬೇರೆಯವ್ರ ಥರ ಆಗೋದು ಯಾವಾಗ, ನಾನು ಹೇಗೆ ಬೇರೆಯವ್ರ ಥರ ದುಡ್ಡು ಸಂಪಾದನೆ ಮಾಡೋದು, ನಾನು ಹೇಗೆ ನಾನು ಹೇಗೆ ಎಲ್ಲರ ಥರ ಇರೋದು ಅಂತ ಯೋಚನೆ ಮಾಡಕ್ ಶುರು ಮಾಡ್ತಾರೆ. ಅಂಥವರು ಕೂಡ ಈ ಒಂದು ಸ್ಕ್ಯಾಮ್ಗೆ ಒಳಗಾಗ್ತಾರೆ. ಸೊ ಇನ್ನೊಂದು ಕ್ಯಾಟಗರಿ ಹೇಗಪ್ಪ ಅಂದ್ರೆ, ಅವ್ರಿಗೆ ಕಷ್ಟಪಡೋದು ಬೇಕಾಗಿರಲ್ಲ, ಮನೆಯಲ್ಲೇ ಕೂತ್ಕೊಂಡು ಮೊಬೈಲ್ನಲ್ಲೇ ಏನಾದ್ರು ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸೊ ನಾನು ಯೂಟ್ಯೂಬ್ನಲ್ಲಿ ಈ ಜಾಬ್ಗೆ ಸಂಬಂಧಪಟ್ಟಂತ ಹಲವು ವಿಡಿಯೋಸ್ಗಳನ್ನ ನೋಡ್ತಾ ಇದ್ದಾಗ, ಸೊ ಅದರ ಕಮೆಂಟ್ ಬಾಕ್ಸ್ನಲ್ಲಿ ಇರುತ್ತೆ, ನಮ್ಗೆ ಈ ರೀತಿ ಜಾಬ್ ಬೇಡ, ನಮಗೆ ಮನೆಯಲ್ಲೇ ಕೂತ್ಕೊಂಡು ಮೊಬೈಲ್ನಲ್ಲೇ ಮಾಡುವಂಥ work from home job ಇದ್ರೆ ಹೇಳಿ ಅಂತ ತುಂಬ ಕಾಮೆಂಟ್ಸ್ಗಳನ್ನ ನಾನು ನೋಡ್ತಾ ಇರ್ತೀನಿ. ಸೊ ಆದರೆ ಈ work from home ಅಂತ ಏನು ಜಾಬ್ ಇರುತ್ತೆ ಅದರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಫೇಕೇ ಇರುವಂಥದ್ದು. ಸೊ ಈ ರೀತಿ ಜನರ ಒಂದು ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಈ ರೀತಿಯ ಒಂದು ಸ್ಕ್ಯಾಮರ್ಸ್ಗಳು ತುಂಬಾ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ, ತುಂಬಾ ಸ್ಕ್ಯಾಮರ್ಸ್ಗಳು ಹುಟ್ಕೊಂಡಿದ್ದಾರೆ, ತುಂಬಾ ರೀತಿಯಲ್ಲಿ ಸ್ಕ್ಯಾಮ್ ಅನ್ನ ಮಾಡ್ತಾ ಇದ್ದಾರೆ. ನಾನು ಕೂಡ ಒಂದು ರೀತಿಯ ಸ್ಕ್ಯಾಮ್ಗೆ ಒಳಗಾಗಿದ್ದೆ. ಸೊ ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಟೈಮಲ್ಲಿ ನಾನು ಸಣ್ಣದಾಗಿ ಒಂದು ಹಾರ್ಡ್ವೇರ್ ಶಾಪಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸೊ ಆ ಟೈಮಲ್ಲಿ ನಮ್ಮಣ್ಣ ಗಲ್ಫ್ ಗಲ್ಫ್ ಕಂಟ್ರಿಯಲ್ಲಿ ಸೊ ನಮ್ಮಣ್ಣ ಗಲ್ಫ್ ಕಂಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಸೊ ಅವಾಗ ಈ Quikr dot com, O L X ಅನ್ನುವಂಥ ಆ್ಯಪ್ಗಳಿತ್ತು ಮತ್ತು ವೆಬ್ಸೈಟ್ ಇತ್ತು. ಸೊ ಆ ಕ್ವಿಕರ್ ಡಾಟ್ ಕಾಮ್ ಅಲ್ಲೋ ಓ ಎಲ್ ಎಕ್ಸ್ ಅಲ್ಲೋ ಗೊತ್ತಿಲ್ಲ, ನಂಗೆ ಸರಿಯಾಗಿ ನೆನಪಿಲ್ಲ. ಆದರೆ ಅಲ್ಲಿ ಒಂದು ಕೆಲಸಕ್ಕೆ ಸಂಬಂಧಪಟ್ಟ ಒಂದು ಅಡ್ವರ್ಟೈಸ್ಮೆಂಟ್ ಇರುತ್ತೆ, ಅದನ್ನ ನಮ್ಮಣ್ಣ ನನಗೆ ಕಳಿಸಿರ್ತಾನೆ. ಅದು ಪ್ರತಿಷ್ಠಿತ ಕಂಪನಿ ಸ್ಯಾಮ್ಸಂಗ್ನಲ್ಲಿ ಕೆಲಸ ಇದೆ, ಟೆಂತ್ ಪಾಸ್ ಆಗಿದ್ರೆ ಸಾಕು, ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಸಿಗುವಂಥ ಕೆಲಸ ಅನ್ನುವಂಥ ಒಂದು ಅಡ್ವರ್ಟೈಸ್ಮೆಂಟ್ ಇರುತ್ತೆ. ಸೊ ಅದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ, ಕಾಲ್ ಮಾಡಿ ಅದರ ಬಗ್ಗೆ ವಿಚಾರಿಸ್ಕೊಂಡು ಆಸಕ್ತಿ ಇದ್ದವರು ಆ ಕೆಲಸಕ್ಕೆ ಸೇರ್ಬೋದು ಅನ್ನೋ ರೀತಿಯಲ್ಲಿ. ಸೊ ನಂಗಣ್ಣ ಕಳಿಸಿರ್ತಾನೆ, ನೀನು ಒಂದ್ಸತಿ ಟ್ರೈ ಮಾಡು ಅಂತ. ಸೊ ನಾನೇನು ಮಾಡ್ತೀನಿ, ನಾನು ಆ ನಂಬರ್ಗೆ ಕಾಲ್ ಮಾಡ್ತೀನಿ. ಕಾಲ್ ಮಾಡಿದಾಗ ಟ್ರೂ ಕಾಲರಲ್ಲಿ Samsung company H R manager ಅಂತ ಬರುತ್ತೆ. ಸೊ ಟ್ರೂ ಕಾಲರಲ್ಲಿ ಆ ಹೆಸರು ಬಂದ ತಕ್ಷಣ ನಾನು ಈ ಒಂದು ಕಂಪನಿ ಏನಿದೆ ಅದು ನಿಜ ಅಂತ ನಂಬ್ತೀನಿ. ನಾನು ಕಾಲ್ ಮಾಡಿ ಅವರ ಹತ್ರ ಜಾಬ್ ಬಗ್ಗೆ ವಿಚಾರಿಸಿದಾಗ ಅವರು ನನಗೆ ನನ್ನ ಒಂದು ಡಾಕ್ಯುಮೆಂಟ್ಸ್ ಮತ್ತು ನನ್ನ ಬಯೋ ನನ್ನ ಒಂದು ಬಯೋಡೇಟಾನ ಕಳಿಸೋದಕ್ಕೆ ಹೇಳ್ತಾರೆ. ಸೊ ಅವರು ಒಂದು ಇಮೇಲ್ ಅಡ್ರೆಸ್ಸನ್ನು ಕೊಡ್ತಾರೆ. ನಾನು ಆ ನಾನು ಆ ಒಂದು ಇಮೇಲ್ ಅಡ್ರೆಸ್ಗೆ ನನ್ನ ಒಂದು ಡಾಕ್ಯುಮೆಂಟ್ಸ್ಗಳನ್ನ, ನನ್ನ ಒಂದು ಬಯೋಡೇಟಾನ ನಾನು ಅವರಿಗೆ ಮೇಲ್ ಮಾಡ್ತೀನಿ. ಸೊ ಅದಾಗಿ ಒಂದು ಎರಡು ದಿನಗಳ ನಂತರ ಅವ್ರು ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್, ನಿಮ್ಮ ಒಂದು ಬಯೋಡೇಟಾ ಏನಿದೆ ಅದು ವೆರಿಫಿಕೇಶನ್ ಆಗಿದೆ, ನೀವು ನಮ್ಮ ಕಂಪನಿಗೆ ಸೇರಬೇಕು ಅಂತಾರೆ, ನಿಮಗೆ ನಮ್ಮ ಕಂಪನಿಯಲ್ಲಿ ಈ ಸ್ಯಾಮ್ಸಂಗ್ ಕಂಪನಿಯಲ್ಲಿ ಕೆಲಸ ಸಿಗಬೇಕು ಅಂತಾರೆ, ನೀವು ನಿಮ್ಮ ಹೆಸರನ್ನ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಒಂದು ಎರಡು ಸಾವಿರ ರೂಪಾಯಿನ ನೀವು ಕಟ್ಟಬೇಕಾಗುತ್ತೆ. ಎರಡು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ ಅನ್ಸುತ್ತೆ, ನೀವು ಕಟ್ಟಬೇಕಾಗುತ್ತೆ ಅಂತ ಹೇಳ್ತಾರೆ. ಸೊ ನಾನು ಇದನ್ನು ನಮ್ಮ ಅಣ್ಣನಿಗೆ ಹೇಳ್ತೀನಿ. ಅವನು ಹೇಳ್ತೀನಿ ಕಟ್ಟು ಪರವಾಗಿಲ್ಲ ಅಂತಾನೆ. ಸೊ ನಾನು ಅದನ್ನ ಕಟ್ತೀನಿ. ಅದಾಗಿ ಮತ್ತು ಒಂದು ಎರಡು ದಿನ ಬಿಟ್ಟು, ಸೊ ನಿಮ್ಮ ಹೆಸರು ಕಂಪನಿಯಲ್ಲಿ ರಿಜಿಸ್ಟ್ರೇಷನ್ ಆಗಿದೆ, ನಿಮಗೆ ಈಗ I D card ಕೊಟ್ I D card ಬರುತ್ತೆ, ಹಾಗೆ ಯೂನಿಫಾರ್ಮ್ ಬರುತ್ತೆ, ಅದಕ್ಕೂ ಕೂಡ ನೀವು ಎರಡು ಸಾವಿರ ರೂಪಾಯಿನ ಕಟ್ಟಬೇಕಾಗುತ್ತೆ. ಈ ಏನು ನೀವು ಹಣ ಕಟ್ಟಿರ್ತೀರ ರಿಜಿಸ್ಟ್ರೇಷನ್ ಫೀಸ್ ಬಿಟ್ಟು ನೀವು ಬಾಕಿ ಏನು ಹಣ ಕಟ್ತೀರಲ್ಲ ಅದನ್ನು ನಿಮ್ಮ ಟ್ರೈನಿಂಗ್ ಪೀರಿಯಡ್ನಲ್ಲಿ ನಿಮಗೆ ಸ್ಯಾಲ್ರಿ ಸಿಗುವಂಥ ಟೈಮಲ್ಲಿ ಎಲ್ಲವನ್ನ ವಾಪಸ್ ಕೊಡ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಸೊ ಆ ನಂತರ ಸೊ ಅವಾಗಲೂ ನಾನಲ್ಲಿ ಎರಡು ಎರಡುವರೆ ಸಾವಿರ ರೂಪಾಯಿನ ನಾನು ಅವರಿಗೆ ಹಾಕ್ತೀನಿ. ಆ ನಂತರ ಒಂದಷ್ಟು ದಿನ ಹೋಗುತ್ತೆ. ನಾನು ಈ ಮಧ್ಯದಲ್ಲಿ ನಾನು ಅವ್ರ ಜೊತೆ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾ ಇರ್ತೀನಿ. ಸೊ ಅವರು ಹಿಂದಿಯಲ್ಲಿ ಮಾತಾಡ್ತಾರೆ. ನಂಗೆ ಹಿಂದಿ ಚೆನ್ನಾಗಿ ಮಾತಾಡೋಕೆ ಬರ್ತಾ ಇದ್ದ ಕಾರಣಕ್ಕೆ ನಾನು ಅವ್ರ ಜೊತೆ ಹಿಂದಿಯಲ್ಲಿ ಮಾತಾಡ್ತೀನಿ. ಸೊ ಅವರು ವಾಟ್ಸಪ್ ವಾಟ್ಸಪ್ನಲ್ಲಿ ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತಾರೆ. ಸೊ ಆ ನಂತರ ಒಂದು ಸುಮಾರು ಒಂದು ವಾರ ಹದಿನೈದು ದಿನಗಳ ನಂತರ ಅವ್ರು ನನಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ನಿಮ್ಮ ಹತ್ರ ಲ್ಯಾಪ್ಟಾಪ್ ಇದೆಯಾ ಅಂತ ಕೇಳ್ತಾರೆ. ಸೊ ನಾನು ಇಲ್ಲ, ನನ್ನ ಹತ್ರ ಲ್ಯಾಪ್ಟಾಪ್ ಇಲ್ಲ ಅಂತೀನಿ. ಸೊ ಅವಾಗ ಅವ್ರು ಹೇಳ್ತಾರೆ, ನಮ್ಮ ಕಂಪನಿಯಲ್ಲಿ ನೀವು ಕೆಲಸ ಮಾಡ್ಬೇಕಾದ್ರೆ ನಿಮಗೆ ಒಂದು ಆರು ತಿಂಗಳ ಟ್ರೈನಿಂಗ್ ಇರುತ್ತೆ. ಆ ಟ್ರೈನಿಂಗ್ ಪೀರಿಯಡ್ನಲ್ಲಿ ನಿಮಗೆ ನಮ್ಮ ಕಂಪನಿಯ ಕೆಲಸ ಗೊತ್ತಾಗಬೇಕು ಅಂತ ಆದ್ರೆ ನಿಮ್ಮ ಹತ್ರ ಲ್ಯಾಪ್ಟಾಪ್ ಇರಬೇಕಾಗುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಲ್ಯಾಪ್ಟಾಪ್ ಇಲ್ಲ ಅಂದ್ರೆ ನಮ್ಮ ಕಂಪನಿಯಿಂದ ನಿಮಗೆ ಲ್ಯಾಪ್ಟಾಪ್ ಕೊಡ್ತಾರೆ. ಸೊ ಆದ್ರೆ ನೀವು ಮೊದಲಿಗೆ ಮೂವತ್ತು ಸಾವಿರ ರೂಪಾಯಿನ ಡೆಪಾಸಿಟ್ ಮಾಡಬೇಕಾಗುತ್ತೆ. ಆ ನಂತರ ಆ ಹಣವನ್ನು ನಿಮ್ಮ ಟ್ರೈನಿಂಗ್ ಪೀರಿಯಡ್ ಮುಗಿದ ಮೇಲೆ ನಿಮ್ಗೇನು ಸ್ಯಾಲ್ರಿ ಅಂತ ಬರುತ್ತಲ್ಲ ಆ ಮೂವತ್ತು ಸಾವಿರ ರೂಪಾಯಿ ಅಂದ್ರೆ ನಿಮ್ಮ ಸ್ಯಾಲ್ರಿ ಜೊತೆಗೆ ನಿಮ್ಮ ಅಕೌಂಟಿಗೆ ವಾಪಸ್ ಹಾಕ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಸೊ ನಾನು ಈಗಾಗಲೇ ಅವರ ಮಾತನ್ನೆಲ್ಲ ಆಲ್ರೆಡಿ ನಂಬಿಬಿಟ್ಟಿದ್ದೆ. ಸೊ ನಾನೇನು ಮಾಡ್ತೀನಿ, ಈ ಮೂವತ್ತು ಸಾವಿರ ರೂಪಾಯಿನ ಸೊ ಅವೆಂಜರ್ ಬೈಕ್ ಇತ್ತು ನನ್ನ, ಅದನ್ನ ಒಬ್ಬರ ಹತ್ರ ಅಡ ಇಟ್ಟು ಆ ಮೂವತ್ತು ಸಾವಿರ ರೂಪಾಯಿಯನ್ನ ನಾನು ಅವರಿಗೆ ಕಟ್ತೀನಿ. ಸೊ ಆ ನಂತರ ಅದಾಗಿ ಸ್ವಲ್ಪ ಟೈಮ್ ನಂತರ ಅವ್ರು ನನಗೆ ಒಂದು ಅಪಾಯಿಂಟ್ಮೆಂಟ್ ಲೆಟ್ರನ್ನು ಮೇಲ್ ಮಾಡ್ತಾರೆ. ಸೊ ಅಪಾಯಿಂಟ್ಮೆಂಟ್ ಲೆಟರ್ ಬಗ್ಗೆನೂ ಹೇಳ್ತೀನಿ. ಆ ಅಪಾಯಿಂಟ್ಮೆಂಟ್ ಲೆಟರ್ ಹೇಗಿರುತ್ತೆ ಅಂದರೆ, ಇದು ನನಗೆ ನನ್ನ ಫ್ರಾಡ್ ಆದಮೇಲೆ ನಾನು ಈ ಅಪಾಯಿಂಟ್ಮೆಂಟ್ ಲೆಟರ್ ಎಲ್ಲ ನಮ್ಮ ಅಕ್ಕನ ಒಬ್ಬ ಫ್ರೆಂಡಿಗೆ ಕಳಿಸಿ, ಅವ್ರ ಫ್ರೆಂಡ್ ಒಬ್ರು ಸ್ಯಾಮ್ಸಂಗ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದವರು. ಸೊ ಈ ಅಪಾಯಿಂಟ್ಮೆಂಟ್ ಎಲ್ಲ ಚೆಕ್ ಮಾಡಿ ಹೇಳಿರುವಂಥದ್ದು ಇದು. ಸೊ ಅಪಾಯಿಂಟ್ಮೆಂಟ್ ಒರಿಜಿನಲ್ ಅಪಾಯಿಂಟ್ಮೆಂಟ್ ಆಗಿರುತ್ತೆ. ಸೊ ಅಪಾಯಿಂಟ್ಮೆಂಟ್ ಕಳಿಸ್ತಾರೆ, ನಿಮಗೆ ಬೆಳಗಾವಿಯಲ್ಲಿ ಟ್ರೈನಿಂಗ್ ಇರುತ್ತೆ. ಅದು ಡಿಸೆಂಬರ್ ಮೂರನೇ ತಾರೀಕು, ನನ್ನ ಹುಟ್ಟಿದ ಹಬ್ಬದ ದಿನಾನೇ ನನಗೆ, ಅಂದರೆ ನಾಲ್ಕನೇ ತಾರೀಕಿಗೆ ಟ್ರೈನಿಂಗ್ ಇರುತ್ತೆ. ನಾನು ಮೂರನೇ ತಾರೀಕಿಗೆ, ಡಿಸೆಂಬರ್ ಮೂರನೇ ತಾರೀಕಿಗೆ ನಮ್ಮ ಊರಿಂದ ಮಂಗಳೂರಿಗೆ ಹೋಗ್ತೀನಿ. ಮಂಗಳೂರಿಂದ ನೈಟ್ ಬಸ್ ಇರುತ್ತೆ. ಸೊ ನೈಟ್ ಬಸ್ಸಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿಕೊಂಡು ನಮ್ಮೂರಿಂದ ನಾನು ಮಂಗಳೂರಿಗೆ ಹೋಗ್ತೀನಿ. ಮಂಗಳೂರು ಸುಮಾರು ಮೂಡುಬಿದ್ರೆ ಬರುವಾಗ ನನಗೆ ಫೋನ್ ಬರುತ್ತೆ. ಇದೇ ಹೆಚ್ ಆರ್ ಮ್ಯಾನೇಜರಿಂದ ನಂಗೆ ಫೋನ್ ಬರುತ್ತೆ, ನಿಮಗೆ ಟ್ರೈನಿಂಗ್ ಕೊಡುವಂಥ ಮ್ಯಾನೇಜರ್ಗೆ ಆಕ್ಸಿಡೆಂಟ್ ಆಗಿ ಕಾಲ್ ಫ್ರ್ಯಾಕ್ಚರ್ ಆಗಿದೆ, ಅವರು ಇನ್ನೊಂದು ಆರು ತಿಂಗಳು ನಿಮಗೆ ಟ್ರೈನಿಂಗ್ ಕೊಡೋದಕ್ಕೆ ಆಗೋದಿಲ್ಲ, ಹಾಗಾಗಿ ನೀವು ಆರು ತಿಂಗಳು ವೆಯ್ಟ್ ಮಾಡಬೇಕಾಗುತ್ತೆ. ಆ ನಂತರ ನಮ್ಮ ನಿಮಗೆ ಟ್ರೈನಿಂಗ್ ಕೊಡುವಂಥ ಮ್ಯಾನೇಜರ್ ಹುಷಾರಾದ ತಕ್ಷಣವೇ ನಾವು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀವಿ, ಆಮೇಲೆ ನೀವು ಬಂದು ಟ್ರೈನಿಂಗ್ನ ಅಟೆಂಡ್ ಮಾಡಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಾನು ಅಲ್ಲಿಂದ ಸೀದಾ ನಮ್ಮ ಅಕ್ಕನ ಮನೆಗೆ ಹೋಗ್ತೀನಿ. ಆ ನಂತರ ಮತ್ತೆ ನಾನು ಅವ್ರಿಗೆ ಕಾಲ್ ಮಾಡ್ತೀನಿ. ಕಾಲ್ ಎಷ್ಟು ಸತಿ ಕಾಲ್ ಮಾಡಿದ್ರು ಅವರ ಕಾಲ್ ತಾಗೋದೇ ಇಲ್ಲ. ಸೊ ಮೊಬೈಲ್ ಸ್ವಿಚ್ ಆಫ್ ಮಾಡಿರ್ತಾರೆ, ಕಾಲ್ ತಾಗೋದಿಲ್ಲ. ಆ ನಂತರ ಈ ವಿಷಯ ನಾನು ನಮ್ಮ ಅಕ್ಕನಿಗೆ ಹೇಳಿ, ಅಕ್ಕ ಅವ್ರ ಫ್ರೆಂಡಿಗೆ ಹೇಳಿ, ಇದೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಅಂದರೆ ಅವ್ರು ಏನೇನು ನನಗೆ ಹೇಳಿದರು ಎಲ್ಲನ ನಾನು ಅವ್ರಿಗೆ ಹೇಳಿ, ಅವರು ಅಪಾಯಿಂಟ್ಮೆಂಟ್ ಲೆಟರ್ ಕಳಿಸಿದ್ರಲ್ಲ ಅದನ್ನು ನಾನು ಅವ್ರಿಗೆ ಕಳಿಸ್ತೀನಿ. ಸೊ ಅವರು ಅವ್ರ ಫ್ರೆಂಡ್ ಹತ್ರ ಅದನ್ನು ಕಳಿಸಿ, ಸೊ ಅದು ನೋಡಿದ್ರೆ ಅದು ಒರಿಜಿನಲ್ ಅಪಾಯಿಂಟ್ಮೆಂಟ್ ಲೆಟರ್ ಆಗಿದೆ. ಅವ್ರು ಯಾವ ಥರ ಮಾಡ್ತಿದ್ರು ಏನು ಅನ್ನೋದು ಗೊತ್ತಿಲ್ಲ, ಬಟ್ ಒರಿಜಿನಲ್ ಅಪಾಯಿಂಟ್ಮೆಂಟ್ ಲೆಟರ್ ಆಗಿರುತ್ತೆ. ಸೊ ಆಮೇಲೆ ಸೈಬರ್ ಪೊಲೀಸ್ಗೆ ಕಂಪ್ಲೇಂಟ್ ಮಾಡಿದ್ರು. ಅವರೇ ಅವರೇ ಅವರ ಪರಿಚಯದ ಸೈಬರ್ ಪೊಲೀಸ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಆದರೆ ಆ ಸೈಬರ್ ಪೊಲೀಸಿಂದ ಏನು ಕೂಡ ಯೂಸ್ ಆಗಿರಲ್ಲ. ಈ ರೀತಿ ನಾನು ಹೆಚ್ಚು ಕಮ್ಮಿ ಒಂದು ಮೂವತ್ತೈದು ಸಾವಿರ ತನಕ ನಾನು ಈ ರೀತಿಯ ಒಂದು ಜಾಬನ್ನು ಜಾಬ್ ಸಿಗುತ್ತಲ್ಲ ಅನ್ನುವಂಥ ಉದ್ದೇಶದಿಂದ ನನಗೂ ಕೂಡ ಮೂವತ್ತೈದು ಸಾವಿರ ರೂಪಾಯಿ ಫ್ರಾಡ್ ಆಗಿದೆ. ಸೊ ನಾನು ಕೂಡ ಮಿಡ್ಲ್ ಕ್ಲಾಸಿಂದ ಬಂದಂಥ ಹುಡುಗ, ಒಂದು ಆರು ಸಾವಿರ ಸಂಬಳಕ್ಕೆ ಕೆಲಸ ಮಾಡ್ತಿದ್ದವನು. ಒಂದೇ ಸತಿಗೆ ಓ ಹತ್ತನೇ ಕ್ಲಾಸ್ ಪಾಸ್ ಆಗಿದ್ದವರಿಗೆ ಒಂದು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಸಿಗುತ್ತೆ ಅಂತ ಅಂತ ಅಂದಾಗ, ಸೊ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಸಿಗುತ್ತೆ ಅಂದಾಗ ಯಾರಿಗೆ ತಾನೇ ಕೆಲಸ ಮಾಡಬೇಕು, ಈ ಒಂದು ಕೆಲಸಕ್ಕೆ ಸೇರ್ಬೇಕು ಅಂತ ಅನ್ಸಲ್ಲ. ಅದು ಕೂಡ ಸ್ಯಾಮ್ಸಂಗ್ ಕಂಪನಿ ಅಂತ ಹೇಳಿದಾಗ ನಾನು ಕೂಡ ಅವ್ರ ಮಾತಿಗೆ ಮರಳಾಗ್ಬಿಟ್ಟಿದ್ದೆ. ಆ ರೀತಿ ನಾನೊಂದು ಮೂವತ್ತೈದು ಸಾವಿರ ರೂಪಾಯಿ ತನಕ ಕಳ್ಕೊಂಡಿದ್ದೀನಿ. ಇಲ್ಲೆಲ್ಲ ನನ್ನ ಒಂದು ಆಚೆ ಈಚೆ ಒಂದಷ್ಟು ನೀವು ಕಮೆಂಟ್ಗಳನ್ನ ನೋಡ್ತಾ ಇರ್ಬೋದು. ಸೊ ಆಮೇ ಆ ಈ ಎಲ್ಲ ಕಮೆಂಟ್ಗಳೇನಿದಾವೆ ಯೂಟ್ಯೂಬ್ನಲ್ಲಿ ಸಿಕ್ಕಂಥ ಕಮೆಂಟ್ಗಳು. ಈ ಒಂದು ಕಮೆಂಟ್ಗಳಲ್ಲಿ ಯಾರ್ಯಾರು ಎಷ್ಟೆಷ್ಟು ದುಡ್ಡನ್ನ ಕಳ್ಕೊಂಡಿದ್ದಾರೆ ಅನ್ನುವಂಥ ಒಂದು ಕಮೆಂಟ್ಗಳು. ಸೊ ಈ ಒಂದು ಕೆಲವರು ಅರವತ್ತು ಸಾವಿರ ಕಳ್ಕೊಂಡಿದ್ದಾರೆ, ಕೆಲವರು ಮೂವತ್ತು ಸಾವಿರ ಕಳ್ಕೊಂಡಿದ್ದಾರೆ, ಕೆಲವರು ಒಂದು ಲಕ್ಷ ಕಳ್ಕೊಂಡಿದ್ದಾರೆ, ಕೆಲವರು ಎರಡು ಲಕ್ಷ, ಕೆಲವರು ಮೂರು ಲಕ್ಷ, ಮೂರುವರೆ ಲಕ್ಷ ತನಕನೂ ದುಡ್ಡು ಕಳ್ಕೊಂಡಿರೋರು ಕಮೆಂಟ್ ಮಾಡಿರುವಂಥದ್ದಿದೆ. ಸೊ ಇವರು ಹೇಗೆ ಇಷ್ಟೊಂದು ದುಡ್ಡನ್ನು ಕಳ್ಕೊಂಡ್ರು, ಅದು ಯಾವ ಥರದ ಸ್ಕ್ಯಾಮು ಅನ್ನುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡೋದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಇವಾಗ ನಾನು ಈ ವಿಡಿಯೋದಲ್ಲಿ ಹೇಳಕ್ ಬಂದಿರುವಂಥದ್ದು ಒಂದು prepaid scam ಬಗ್ಗೆ, Telegram prepaid task scam ಅಂತ ಹೇಳ್ತಾರೆ ಇದನ್ನು. ಇದ್ರ ಬಗ್ಗೆ ನೀವು ಈಗಾಗಲೇ ಯೂಟ್ಯೂಬಲ್ಲೆಲ್ಲ ನೋಡಿರ್ಬೋದು. ಸೊ ಇದ್ರ ಈ ಒಂದು ಸ್ಕ್ಯಾಮ್ಗೆ ದುಡ್ಡು ಹಾಕಿದವರು ಲಕ್ಷ ಲಕ್ಷ ದುಡ್ಡು ಕಳ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಅವ್ರು ಯಾವ ಥರ ಸ್ಕ್ಯಾಮ್ ಮಾಡ್ತಾರೆ, ಹೇಗೆಲ್ಲ ಇರುತ್ತೆ ಪ್ರೊಸೀಜರ್ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲು ಒಂದು ರ್ಯಾಂಡಮ್ ನಂಬರಿಂದ ವಾಟ್ಸಪ್ಪಲ್ಲಿ ಮೆಸೇಜ್ ಬರುತ್ತೆ. ಸೊ ಈ ರೀತಿ ಈ ರೀತಿ ಒಂದು work from home ಕೆಲಸ ಇದೆ, ಅದರಲ್ಲಿ ನೀವು ದಿನಕ್ಕೆ ಇಷ್ಟು ದುಡಿಬೋದು, ವರ್ಕ್ ಈ ರೀತಿ ಇರುತ್ತೆ ಅನ್ನುವಂಥ ಒಂದು ವಾಟ್ಸಪ್ನಲ್ಲಿ ಮೆಸೇಜ್ ಬರುತ್ತೆ. ನಿಮಗೆ ಈ ವರ್ಕ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆಯಾ ಅಂತ. ಸೊ ಅದನ್ನು ಓದಿದ ಮೇಲೆ ನಮ್ಗೆ ಇಂಟ್ರೆಸ್ಟ್ ಇದ್ದರೆ, ನಾವು ಇಂಟ್ರೆಸ್ಟೆಡ್ ಅಂತ ಹಾಕಿದರೆ ಅವರ ಮೇಲೆ ಬಾಕಿ ಪ್ರೊಸೀಜರ್ನ ಹಾಕ್ತಾರೆ, ಏನು ಮಾಡಬೇಕು ಅಂತ. ಸೊ ಒಂದು ವೇಳೆ ಇಂಟ್ರೆಸ್ಟೆಡ್ ಅಂತ ಏನಾದರೂ ನೀವು ಮೆಸೇಜ್ ಹಾಕಿದರೆ ಅವರು ಅವಾಗ ಒಂದು ಟಾಸ್ಕ್ಗಳನ್ನ ಕೊಡ್ತಾರೆ. ಏನಪ್ಪ ಟಾಸ್ಕ್ ಅಂದರೆ, ಅವರು ಒಂದು ಗೂಗಲ್ ಮ್ಯಾಪ್ನ ಲಿಂಕನ್ನು ಕೊಟ್ಟಿರ್ತಾರೆ. ಆ ಲಿಂಕಲ್ಲಿ ಒಂದಷ್ಟು ಹೋಟೆಲ್ಗಳು, ಒಂದಷ್ಟು ಪ್ರತಿಷ್ಠಿತ ಕಾಲೇಜ್ಗಳು ಇರುತ್ತೆ. ಅದರಲ್ಲಿ ಆ ಒಂದು ಲಿಂಕ್ ಇರುತ್ತೆ, ಹೋಟೆಲ್ಗಳ ಲಿಂಕ್ ಇರುತ್ತೆ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಆ ಹೋಟೆಲ್ ಅಥವಾ ಒಂದು ಪ್ರತಿಷ್ಠಿತ ಕಾಲೇಜ್ ಅಥವಾ ಪ್ರತಿಷ್ಠಿತ ಯಾವುದೇ ಒಂದು ಇದಾದ್ರೂ ಆಗಿರ್ಬೋದು, ಪ್ರತಿಷ್ಠಿತ ಯಾವುದಾದ್ರು ಪ್ಲೇಸ್ ಆದ್ರೂ ಆಗಿರ್ಬೋದು, ಅದಕ್ಕೆ ನೀವು ಫೈವ್ ಸ್ಟಾರ್ ರೇಟಿಂಗ್ ಅನ್ನು ಕೊಡಬೇಕಾಗುತ್ತೆ. ರೇಟಿಂಗ್ ಅನ್ನು ಕೊಟ್ಟು ನಿಮ್ಗೆ ಆ ಪ್ಲೇಸ್ ಯಾಕೆ ಇಷ್ಟ ಆಯ್ತು, ಆ ಹೋಟೆಲ್ ಯಾಕೆ ಇಷ್ಟ ಆಯ್ತು ಅನ್ನೋದನ್ನ ನೀವು ಅದರಲ್ಲಿ ರಿವ್ಯೂ ಕೊಡಬೇಕಾಗುತ್ತೆ. ನೀವು ಅಲ್ಲಿ ಬರೆದು ರಿವ್ಯೂ ಅನ್ನು ಕೊಡಬೇಕಾಗುತ್ತೆ. ಆ ರೀತಿ ಒಂದು ರಿವ್ಯೂ ಅನ್ನ ಬರೆದು ನೀವು ಅದರ ಸ್ಕ್ರೀನ್ ಶಾಟ್ ಅನ್ನ ಆ ಒಂದು ವಾಟ್ಸಪ್ನಲ್ಲಿ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ ವ್ಯಕ್ತಿಗೆ ಕಳಿಸಿದ್ರೆ ನಿಮಗೆ ನೂರೈವತ್ತರಿಂದ ಇನ್ನೂರು, ಇನ್ನೂರ ಹತ್ತು ರೂಪಾಯಿ ಸಿಗುತ್ತೆ. ಒಂದು ಟಾಸ್ಕಿಗೆ ಅಷ್ಟು ಅಮೌಂಟ್ ಸಿಗುತ್ತೆ. ಆ ರೀತಿಯ ಫಸ್ಟ್ ಎರಡು ಟಾಸ್ಕ್ ಅನ್ನು ಕೊಟ್ಟಿರ್ತಾರೆ ನಿಮಗೆ. ಸೊ ಆ ಎರಡು ಟಾಸ್ಕಿಗೆ ನೀವು ಹಮ ಅನ್ನು ಕಂಪ್ಲೀಟ್ ಮಾಡಿದ್ರೆ ನಿಮಗೆ ನೂರರಿಂದ ಇನ್ನೂರು, ಇನ್ನೂರ ಹತ್ತು ರೂಪಾಯಿ ಸಿಗುತ್ತೆ. ಸೊ ಇನ್ನೂರ ಹತ್ತು ರೂಪಾಯಿ ನಿಮಗೆ ಒಂದು ಟಾಸ್ಕಿಗೆ ನೂರು ರೂಪಾಯಿ ಅಂತ ಅವ್ರು ಹೇಳಿರ್ತಾರೆ. ಸೊ ನಿಮಗೆ ಎರಡು ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ರೆ ನಿಮಗೆ ಇನ್ನೂರು ರೂಪಾಯಿ ಸಿಗುತ್ತೆ. ಒಬ್ಬೊಬ್ಬರಿಗೆ ಒಂದಷ್ಟು ವೇರಿಯೇಷನ್ಗಳನ್ನ ಕೂಡ ಅವ್ರು ಮಾಡ್ತಾರೆ. ಒಂದಷ್ಟು ಜನಕ್ಕೆ ನೂರು ರೂಪಾಯಿ ಸಿಗುತ್ತೆ ಒಂದು ಟಾಸ್ಕಿಗೆ ಅಂತ ಹೇಳಿದ್ದಾರೆ. ಈ ರೀತಿ ಒಂದಷ್ಟು ವೇರಿಯೇಷನ್ಗಳಿದೆ. ಸೊ ಏನೇ ಇರಲಿ, ಈಗ ಒಂದು ನೂರು ರೂಪಾಯಿ ಅಂತಾನೆ ಇಟ್ಕೊಳ್ಳೋದು. ಸೊ ನೂರು ರೂಪಾಯಿ ಒಂದು ಟಾಸ್ಕಿಗೆ ಅಂತ ಹೇಳಿರ್ತಾರೆ, ಎರಡು ಟಾಸ್ಕನ್ನು ಕೊಟ್ಟಿರ್ತಾರೆ. ಸೊ ನೀವು ಎರಡು ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ಮೇಲೆ ಕಂಪ್ಲೀಟ್ ಮಾಡಿ ಅದರ ಸ್ಕ್ರೀನ್ ಶಾಟನ್ನು ನೀವು ಕಳಿಸ್ತೀರಲ್ಲ, ಆವಾಗ ಅವ್ರು ನಿಮಗೆ ಮೆಸೇಜ್ ಮಾಡ್ತಾರೆ. ಅವ್ರು ಹೇಳ್ತಾರೆ, ನಿಮ್ಮ ನಿಮಗೆ ನಾನು ನಿಮ್ಮ ಒಂದು ಟಾಸ್ಕ್ನ ಅಮೌಂಟ್ ಏನಿದೆ ಅದನ್ನು ನಾನು ಹಾಕಬೇಕು, ಸೊ ನೀವು ನಿಮ್ಮ ಅಕೌಂಟ್ ನಂಬರನ್ನು ಸೆಂಡ್ ಮಾಡಿ ಅಂತ ಹೇಳ್ತಾರೆ. ಸೊ ನೀವು ನಿಮ್ಮ ಅಕೌಂಟ್ ನಂಬರನ್ನು ಅಲ್ಲಿ ಕೊಡಬೇಕು. ಅಕೌಂಟ್ ನಂಬರ್ ಕೊಟ್ಟ ತಕ್ಷಣವೇ ಒಂದು ಐದತ್ತು ನಿಮಿಷಕ್ಕೇ ನಿಮಗೆ ಅವರು ನಿಮ್ಮ ಟಾಸ್ಕ್ನಲ್ಲಿ ನೀವು ಕಂಪ್ಲೀಟ್ ಮಾಡಿರ್ತಾರ, ಸೊ ನೀವು ಟಾಸ್ಕ್ ಎರಡು ಟಾಸ್ಕನ್ನು ಕಂಪ್ಲೀಟ್ ಮಾಡಿರ್ತೀರ, ಅದರ ಹಣವನ್ನು ಅವ್ರು ಹಾಕ್ತಾರೆ. ನಾನು ಇನ್ನೂರು ರೂಪಾಯಿ ಅಂತ ಇಟ್ಕೊಂಡು ಇನ್ನೂರು ರೂಪಾಯಿನ ಅವ್ರು ನಿಮಗೆ ಹಾಕ್ತಾರೆ. ಆ ನಂತರ ಅವ್ರು ಹೇಳ್ತಾರೆ, ಮುಂದಿನ ಟಾಸ್ಕನ್ನು ನಾನು ಕೊಡೋದಿಲ್ಲ, ಬದಲಿಗೆ ನಿಮಗೊಂದು telegram ಗ್ರೂಪ್ಗೆ ಜಾಯಿನ್ ಮಾಡ್ತೀನಿ. ಸೊ ಆ ಗ್ರೂಪಲ್ಲಿ ಒಬ್ಬರು ಮೇಡಮ್ ಇರ್ತಾರೆ, ರಿಸೆಪ್ಷನಿಸ್ಟ್ ಇರ್ತಾರೆ. ಸೊ ಅವರು ನಿಮಗೆ ಮುಂದಿನ ಟಾಸ್ಕನ್ನು ಹೇಳ್ತಾರೆ ಅಂತ ಹೇಳ್ತಾರೆ. ಆ ನಂತರ ಒಂದು ಸ್ವಲ್ಪ ಹೊತ್ತಿಗೆ ಅವರೊಂದು telegram ಗ್ರೂಪಿನ ಲಿಂಕನ್ನು ಕೊಡ್ತಾರೆ. ಸೊ ನೀವು ಆ telegram ಗ್ರೂಪಿನ ಲಿಂಕನ್ನು ಕ್ಲಿಕ್ ಮಾಡಿ ಅಲ್ಲಿ ಹೋದಾಗ ಅಲ್ಲಿ ನಿಮಗೆ ಒಂದಷ್ಟು ಮೆಸೇಜಸ್ಗಳು ಬರ್ತಾ ಇರ್ತದೆ. ಯಾವ ರೀತಿಯ ಮೆಸೇಜಸ್ಗಳು ಅಂದರೆ, ನನಗಿಷ್ಟು ನಾನು ಇಷ್ಟು ದುಡ್ಡು ಹಾಕಿದೆ, ನನಗೆ ಇಷ್ಟು ಲಕ್ಷ ಸಿಕ್ತು, ನಾನು ಇಷ್ಟು ದುಡ್ಡು ಹಾಕಿದೆ, ನನಗೆ ಇಷ್ಟು ಸಾವಿರ ಸಿಕ್ತು, thank you thank you, ಈ ರೀತಿಯ ಒಂದಷ್ಟು ಫೇಕ್ ಮೆಸೇಜಸ್ಗಳು, ಫೇಕ್ ಸ್ಕ್ರೀನ್ಶಾಟ್ಗಳು ಅಲ್ಲಿ ಬರ್ತಾ ಇರ್ತದೆ. ಸೊ ನನಗೆ ಇಷ್ಟು ಅಮೌಂಟ್ ಸಿಕ್ತು, ನಾನು ಇಷ್ಟು ಅಮೌಂಟು ಇವತ್ತು ಮಾಡಿದೆ, ಸೊ ಈ ಇಷ್ಟು ಟಾಸ್ಕ್ ಮಾಡಿ ನಾನು ಇಷ್ಟು ಅಮೌಂಟು ಇವತ್ತು ಅರ್ನ್ ಮಾಡಿದೆ ಅನ್ನುವಂಥದ್ದನ್ನ ಅವ್ರು ಫೇಕ್ ಸ್ಕ್ರೀನ್ಶಾಟ್ಗಳನ್ನ ಕಳಿಸ್ತಾ ಇರ್ತಾರೆ. ಅದೇ ಕ ಯಾರು ಫ್ರಾಡ್ ಸ್ಕ್ಯಾಮ್ ಮಾಡ್ತಾರೆ ನೋಡಿ, ಅವರದೇ ಗ್ರೂಪಿನವರು ಈ ಒಂದು ಗ್ರೂಪ್ನಲ್ಲಿ ಇಟ್ಕೊಂಡು ಸೊ ಅದನ್ನು ಕಳಿಸ್ತಾ ಇರ್ತಾರೆ. ಸೊ ಅದ್ರ ಜೊತೆಗಿನ ಟಾಸ್ಕ್ ಕೂಡ ಬರುತ್ತೆ. ಇನ್ನು ನೆಕ್ಸ್ಟ್ ಟಾಸ್ಕ್ ಹೇಗಿರುತ್ತೆ ಅಂದ್ರಪ್ಪ, ಈಗ ಒಂದು ಎರಡು ಟಾಸ್ಕ್ ಆಯ್ತು, ನೆಕ್ಸ್ಟ್ ಮೂರು ನಾಲ್ಕು ಐದು ಆರು ಈ ರೀತಿ ನಾಲ್ಕು ಟಾಸ್ಕ್ ಅನ್ನು ಕೊಡ್ತಾರೆ. ಸೊ ಆ ನಾಲ್ಕು ಟಾಸ್ಕ್ ಅಲ್ಲಿ ಮೂರು ಟಾಸ್ಕ್ ನಾರ್ಮಲ್ ಆಗಿರುತ್ತೆ, ಅದು ಸೇಮ್ ಆಗಿ ಯಾವುದೋ ಒಂದು ಹೋಟೆಲ್ಗಳ ಒಂದು ಇದನ್ನ ಕೊಡ್ತಾರೆ, ಲಿಂಕನ್ನು, ಗೂಗಲ್ ಮ್ಯಾಪ್ ಲಿಂಕನ್ನು ಕೊಡ್ತಾರೆ. ಅಲ್ಲಿ ಹೋಗಿ ನೀವು ರಿವ್ಯೂ ಬರೆದು ರೇಟಿಂಗನ್ನು ಕೊಟ್ಟು ಅದರ ಸ್ಕ್ರೀನ್ಶಾಟನ್ನು ಕಳಿಸ್ಬೇಕಾಗುತ್ತೆ. ಅದೇ ನಾಲ್ಕನೇ ಟಾಸ್ಕ್ ಏನಿದೆ ಅದು ಹೇಗಿರುತ್ತಪ್ಪ ಅಂದರೆ, ನೀವು ಸಾವಿರ ರೂಪಾಯಿ ಕಟ್ಟಿದ್ರೆ ನಿಮಗೆ ಸಾವಿರದ ಮುನ್ನೂರು ರೂಪಾಯಿ ಸಿಗುತ್ತೆ. ನೀವು ಎರಡು ಸಾವಿರ ರೂಪಾಯಿ ಕಟ್ಟಿದ್ರೆ ನಿಮಗೆ ಎರಡು ಸಾವಿರದ ಆರುನೂರು ರೂಪಾಯಿ ಸಿಗುತ್ತೆ. ಈ ರೀತಿ ಲಕ್ಷ ರೂಪಾಯಿ ಕಟ್ಟಿದ್ರೆ ನಿಮಗೆ ಒಂದೂವರೆ ಲಕ್ಷ ಸಿಗುತ್ತೆ. ಈ ರೀತಿಯ ಒಂದಷ್ಟು ಅವರ ಆಫರ್ ಇರುತ್ತೆ. ಅದನ್ನ ಬಿಸ್ನೆಸ್ ಟಾಸ್ಕ್ ಅಂತ ಹೇಳ್ತಾರೆ. ಆ ರೀತಿಯ ಒಂದು ಪೇಯ್ಡ್ ಟಾಸ್ಕ್ ಇರುತ್ತೆ. ಮಿನಿಮಮ್ ಸಾವಿರ ರೂಪಾಯಿ, ಅದಕ್ಕಿಂತ ಜಾಸ್ತಿ ನೀವು ಎಷ್ಟು ಬೇಕಾದ್ರೂ ಕಟ್ಬೋದು, ನಿಮ್ಗೆ ಅದರ ಡಬಲ್ ಹಣ ಸಿಗುತ್ತೆ. ಅರೌಂಡ್ ತರ್ಟಿ ಪರ್ಸೆಂಟ್ ನಿಮ್ಗೆ ಕಮಿಷನ್ ಸಿಗುತ್ತೆ ಅಂತ ಅವರೇ ಹೇಳ್ತಾರೆ.
ಸೊ ಒಂದ್ ವೇಳೆ ನೀವು ಸಾವಿರ ರೂಪಾಯಿ ಕಟ್ಟಿದ್ರೆ ಅಂದ್ರೆ, ಸಾವಿರ ರೂಪಾಯಿ ಕಟ್ಟಿದ್ರೆ ಆ ಟಾಸ್ಕ್ ಮಾಡಿದ್ರೆ ಅಂದ್ರೆ ನಿಮ್ಗೆ ಸಾವಿರದ ಮುನ್ನೂರು ರೂಪಾಯಿ ಇನ್ಸ್ಟೆಂಟ್ ಆಗಿ ಸಿಗುತ್ತೆ. ಒಂದ್ ವೇಳೆ ಆಮೇಲೆ ಮತ್ತೆ ನಿಮಗೆ ಟಾಸ್ಕ್ಗಳು ಬರುತ್ತೆ, ಆ ಟಾಸ್ಕ್ ಜೊತೆ ಮತ್ತೆ ಇನ್ನೊಂದು ಬಿಸ್ನೆಸ್ ಟಾಸ್ಕ್ ಅಂತ ಬರುತ್ತೆ. ಅದ್ರಲ್ಲಿ ನಿಮ್ಗೆ ಎರಡ್ ಸಾವಿರ ಹಾಕ್ಲಿಕ್ಕೆ ಹೇಳ್ತಾರೆ. ನೀವು ಎರಡ್ ಸಾವಿರ ಹಾಕಿದ್ರೆ ನಿಮ್ಗೆ ಎರಡ್ ಸಾವಿರದ ಆರ್ನೂರು ರೂಪಾಯಿ ಸಿಗುತ್ತೆ. ಆನಂತರ ಮತ್ತೆ ಟಾಸ್ಕ್ ಬರುತ್ತೆ, ಅದ್ರಲ್ಲಿ ಮತ್ತೆ ಒಂದು ಬಿಸ್ನೆಸ್ ಟಾಸ್ಕ್ ಬರುತ್ತೆ, ಅದ್ರಲ್ಲಿ ಐದು ಸಾವಿರ ಹಾಕಕ್ಕೆ ಹೇಳ್ತಾರೆ. ಐದು ಸಾವಿರ ಹಾಕಿದ್ರೆ ನಿಮ್ಗೆ ಹತ್ತು ಸಾವಿರ ಬರುತ್ತೆ ಅಂತಾರೆ. ಸೊ ಅದು ಕೂಡ ಬರುತ್ತೆ. ಮತ್ತೊಂದು ಸ್ವಲ್ಪ ಬರುತ್ತೆ, ಹತ್ತು ಸಾವಿರ ಹಾಕಕ್ಕೆ ಹೇಳ್ತಾರೆ. ಈ ರೀತಿ ಅವರು ಹಣವನ್ನ ಜಾಸ್ತಿ ಮಾಡಕ್ಕೆ ಹೇಳ್ತಾ ಹೋಗ್ತಾರೆ. ಅದು ಯಾವ ತರ ಅಂದ್ರೆ, ಅದರಲ್ಲಿ ಅವರೊಂದು ಲಿಂಕ್ ಅನ್ನ ಕೊಟ್ಟಿರ್ತಾರೆ. ಅದರಲ್ಲಿ ಬಿ ಟಿ ಎಸ್ ಅಂತ ಒಂದು ಏನಿರುತ್ತೆ, ಅದು ಬಿಟ್ ಕಾಯಿನ್ ಇದ್ರದ್ದು ಅದು. ಸೊ ಅಲ್ಲಿ ನೀವು ಅಮೌಂಟ್ ಅನ್ನ ಹಾಕ್ಬೇಕಾಗುತ್ತೆ. ಅಲ್ಲಿ ಏನ್ ಮಾಡಿರ್ತಾರೆ ಅಂದ್ರೆ ಅವರದೇ ಒಂದು ಅದು ಪೇಮೆಂಟ್ ಗೇಟ್ವೇ ಆಗಿರುತ್ತೆ, ಅವರೇ ಅವರೇ ಒಂದು ಕ್ರಿಯೇಟ್ ಮಾಡಿರುವಂತ ವೆಬ್ಸೈಟ್ ಆಗಿರುತ್ತೆ ಅದು. ಸೊ ಅಲ್ಲಿ ನೀವು ಅಮೌಂಟ್ ಹಾಕಿದ್ರೆ ಸ್ವಲ್ಪ ಹೊತ್ತಿಗೆ ಅದು ನಿಮ್ಗೆ ಡಬಲ್ ಆದಂಗೆ ತೋರಿಸುತ್ತೆ. ಸೊ ಅದು ಅವರೇ ಮಾಡ್ತಾ ಇರೋದು. ಸೊ ಡಬಲ್ ಆದಂಗೆ ತೋರಿಸುತ್ತೆ. ಸೊ ನೀವು ಅಮೌಂಟ್ ಹಾಕಿದ್ರೆ ಅವ್ರು ಅವ್ರು ನಿಮ್ಗೆ ಎಷ್ಟು ಅಮೌಂಟ್ ಹೇಳಿರ್ತಾರೆ, ತರ್ಟಿ ಪರ್ಸೆಂಟ್ ಕಮಿಷನ್, ಅದನ್ನ ಅವ್ರು ರಿಟರ್ನ್ ಹಾಕ್ತಾರೆ. ಹೀಗೆ ಮಾಡಿ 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 ಅವ್ರನ್ನ ಒಂದು ಅಮೌಂಟ್ ತನಕ ಸುಮ್ಮನೆ ಇರ್ತಾರೆ. ನೀವು ಅಮೌಂಟ್ ಹಾಕ್ತಾ ಇರ್ತೀರಲ್ಲ, ಸೊ ಒಂದು ಅಮೌಂಟ್ ತನಕ ಅವ್ರು ನಿಮ್ಗೆ ರಿಟರ್ನ್ ಹಾಕ್ತಾರೆ. ಆ ನಂತರ ಅವ್ರು ಹೇಳ್ತಾರೆ, ಈಗ ಹತ್ತು ಸಾವಿರ ದಾಟಿದ ನಂತರ ಅವ್ರೇನ್ ಹೇಳ್ತಾರೆ, ಸೊ ನೀವು ಈ ಹತ್ತು ಸಾವಿರ ಈ ಒಂದು ಟಾಸ್ಕ್ ಮಾಡಿದಿರಲ್ಲ, ಅಮೌಂಟ್ ನಿಮ್ಗೆ ಬರ್ಬೇಕಾದ್ರೆ ಮತ್ತೆ ನೀವು ಒಂದು ಹತ್ತು ಸಾವಿರ ಹಾಕ್ಬೇಕಾಗುತ್ತೆ, ಅವಾಗ ನಿಮ್ಗೆ ಈ ಅಮೌಂಟ್ ಬರುತ್ತೆ, ಅದು ಇದು ಸೇರಿಸಿ ಒಟ್ಟಿಗೆ ಬರುತ್ತೆ ಅಂತ. ನೀವು ಹತ್ತು ಸಾವಿರ ಹಾಕಿದ್ರೆ ಮತ್ತೆ ಅವ್ರು ಹೇಳ್ತಾರೆ ನೀವೊಂದು ಇಪ್ಪತ್ತು ಸಾವಿರ ಮತ್ತೆ ಹಾಕ್ಬೇಕಾಗುತ್ತೆ, ಅವಾಗ ನಿಮ್ಗೆ ಮತ್ತೆ ಈ ಹಳೇದೆಲ್ಲ ಸೇರಿಸಿ ಒಟ್ಟಿಗೆ ಹಾಕಿ. ಈ ರೀತಿ ಹೇಳಿ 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 ಎಷ್ಟೋ ಜನರಿಗೆ ಒಂದ್ ಲಕ್ಷ ಅರವತ್ ಸಾವಿರ, ಒಂದ್ ಲಕ್ಷ, ಒಂದೂವರೆ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಈ ರೀತಿ ಅವರು ಫ್ರಾಡ್ ಅನ್ನ ಮಾಡಿದ್ದಾರೆ. ಸೊ ಈ ರೀತಿ ಅವರು ನಿಮ್ಮ ಹತ್ರ ಹಣವನ್ನ ಸುಲಿಗೆ ಮಾಡ್ತಾರೆ. ಆದ್ರೆ ನೀವು ಎಷ್ಟು ಹಣ ಹಾಕಿರ್ತೀರಾ ಅವ್ರೇನು ಅದನ್ನ ವಾಪಸ್ ಕೊಡೋದಿಲ್ಲ. ಈ ರೀತಿ ತುಂಬಾ ಜನಕ್ಕಾಗಿದೆ. ನಾನು ಯೂಟ್ಯೂಬಲ್ಲಿ ತುಂಬಾ ಜನರ ವಿಡಿಯೋಸ್ಗಳನ್ನ ನೋಡಿ ಈ ಒಂದು ವಿಡಿಯೋ ಮಾಡ್ಬೇಕು, ಈ ಒಂದು ಅವೇರ್ನೆಸ್ ಅನ್ನ ಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ದುಡ್ಡು ಏನಿದೆ ಅದು ಸುಮ್ಮನೆ ಬರೋದಿಲ್ಲ, ನಾವು ಕಷ್ಟಪಟ್ಟು ದುಡಿದ ದುಡ್ಡು ಮಾತ್ರ ನಮ್ಗೆ ಶಾಶ್ವತವಾಗಿರುತ್ತೆ. ಈ ರೀತಿ ಶಾರ್ಟ್ ಕಟ್ ಅಲ್ಲಿ ನಾವು ದುಡ್ಡು ಮಾಡ್ಬೇಕು, ನಾವು ಆ ರೀತಿ ಮಾಡ್ಬೇಕು, ನಾವು ಲಕ್ಷಾಧಿಪತಿ ಆಗ್ಬೇಕು, ನಾವು ಕೋಟ್ಯಾಧಿಪತಿ ಆಗ್ಬೇಕು ಅಂತ ಯೋಚನೆ ಮಾಡಿದ್ರೆ ಇದೇ ರೀತಿ ನಾವು ಹಣವನ್ನ ಕಳೆದುಕೊಳ್ಬೇಕಾಗುತ್ತೆ. ಹಾಗಾಗಿ ಈ ರೀತಿ ಎಲ್ಲಾದ್ರೂ ನಿಮ್ಗೆ ಈ ರೀತಿ ಒಂದು ಸ್ಕ್ಯಾಮ್ ಮೆಸೇಜ್ಗಳು ಬಂದಾಗ ಸೊ ಅದನ್ನ ಬ್ಲಾಕ್ ಮಾಡಿ, ಅದ್ರ ಬಗ್ಗೆ ರಿಪೋರ್ಟ್ ಮಾಡಿ. ಕೆಲವರು ಏನ್ ಮಾಡಿದ್ದಾರೆ ಅಂದ್ರೆ ಒಂದಷ್ಟು ದುಡ್ಡು ಬರೋ ತನಕ ಆಟ ಆಡಿದ್ದಾರೆ, ಈ ಒಂದು ಟಾಸ್ಕ್ಗಳನ್ನ ಮಾಡಿದ್ದಾರೆ. ಕೆಲವರು ಸಾವಿರ ರೂಪಾಯಿ ಬರೋ ತನಕ ಟಾಸ್ಕ್ ಮಾಡಿದ್ದಾರೆ. ಆಮೇಲೆ ಅವರು prepaid task ಬಂದಾಗ ಅವ್ರನ್ನ ಬ್ಲಾಕ್ ಮಾಡಿದ್ದಾರೆ, ಆ ನಂಬರ್ಗಳನ್ನ ಡಿಲೀಟ್ ಮಾಡಿದ್ದಾರೆ, telegram ಗ್ರೂಪ್ ಇಂದ ಇದು ಮಾಡಿದ್ದಾರೆ. ಕೆಲವರು ಎಂಟು ಹತ್ತು ಸಾವಿರ ತನಕ ಆಟ ಆಡಿದ್ದಾರೆ. ಆಮೇಲೆ ಅಮೌಂಟ್ ಜಾಸ್ತಿ ಆದಾಗ ಕ್ವಿಟ್ ಮಾಡಿದ್ದಾರೆ, ಅವ್ರನ್ನ ಅದೇ ಬ್ಲಾಕ್ ಮಾಡಿ ಇದು ಮಾಡಿದ್ದಾರೆ. ಆ ತರ ಮಾಡಿ ಒಂದಷ್ಟು ದುಡ್ಡನ್ನು ಕೆಲವರು ಮಾಡ್ಕೊಂಡಿದ್ದಾರೆ. ಇನ್ನು ಕೆಲವರು ಅವರ ಮಾತನ್ನ ನಂಬಿ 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 ಲಕ್ಷ ಲಕ್ಷ ಕಳ್ಕೊಂಡಿದ್ದಾರೆ. ಹಾಗಾಗಿನೇ ಈ ರೀತಿಯ ಒಂದು ಶಾರ್ಟ್ ಕಟ್ ನಲ್ಲಿ ದುಡ್ಡು ಮಾಡುವಂತ ಪ್ರಯತ್ನವನ್ನ ಮಾಡಬೇಡಿ. ಕಷ್ಟಪಡಿ. ಕಷ್ಟಪಟ್ಟಾಗ ಇವತ್ತು ನಿಮ್ಮ ಹತ್ರ ದುಡ್ಡಿಲ್ಲ, ನಿಮ್ ದುಡ್ಡು ಏನಿದೆ ನಿಮ್ಮ ಖರ್ಚುಗಳಿಗೆ ಆಗ್ತಾ ಇದೆ, ನಿಮ್ಮ ಸಾಲಗಳಿಗೆ ಆಗ್ತಾ ಇದೆ, ನಿಮ್ಮ ಕಷ್ಟಗಳಿಗೆ ಆಗ್ತಾ ಇದೆ. ಆದ್ರೆ ಮುಂದೊಂದ್ ದಿನ ಇದೇ ರೀತಿ ಕಷ್ಟಪಟ್ಟಾಗ, ಇದೇ ರೀತಿ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಾಗ, ಇದು ಪ್ರಾಮಾಣಿಕವಾಗಿ ನ್ಯಾಯಯುತವಾಗಿ ದುಡ್ದಾಗ ಮುಂದೊಂದು ದಿನ ಅದರ ಪ್ರತಿಫಲ ನಿಮ್ಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.